ಎಸ್, ಮತ್ತೆ ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಚಿರತೆ ಪ್ರತ್ಯಕ್ಷ ಆಗಿದೆ. ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ ಚಿರತೆ ಪ್ರತ್ಯಕ್ಷಗೊಂಡಿರುವಂತದ್ದು. ಫ್ಲೈಓವರ್ ರಸ್ತೆ ದಾಟಿದ ಚಿರತೆ. ಎಲೆಕ್ಟ್ರಾನಿಕ್ ಸಿಟಿಯ ಫಸ್ಟ್ ಫೇಸ್ ಟೋಲ್ ಪ್ಲಾಜಾ ಬಳಿ ಚಿರತೆ ಕಾಣಿಸ್ಕೊಂಡಿರುವಂತದ್ದು. ಜನರು ಭಯಭೀತರಾಗ್ಬಿಟ್ಟಿದ್ದಾರೆ. ಮತ್ತೆ ಚಿರತೆ ಅಟ್ಟಹಾಸ ಹೆಚ್ಚಾಯ್ತಲ್ಲಪ್ಪ ಅಂತ ಹೊರಗೆ ಬರೋದಕ್ಕೂ ಕೂಡ ಈಗ ಭಯಭೀತರಾಗ್ತಾ ಇದ್ದಾರೆ. ಎಸ್, ಇವತ್ತು ತಾನೇ ಪುರವ ಪುರವರ ಹೋಬಳಿ ದೊಡ್ಡ ಹೊಸಬಹಳ್ಳಿ ಗ್ರಾಮದಲ್ಲಿ ಬೆಳಗಿನ ಜಾವ ಚಿರತೆ ದಾಳಿ ನಡೆಸಿ ಮೂವತ್ತೆರಡು ಕುರಿಗಳನ್ನ ಕೊಂದು ಹಾಕಿದ ಘಟನೆ ಮಾಸುವ ಮುನ್ನವೇ ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಮತ್ತೆ ಚಿರತೆ ಪ್ರತ್ಯಕ್ಷ ಆಗಿದೆ. ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ ಚಿರತೆ ಕಂಡಿರುವಂತದ್ದು. ಜನಸಂದಣಿ ಇರುವಂತಹ ಪ್ರದೇಶದಲ್ಲಿ ಚಿರತೆ ಕಂಡಿದೆ. ಇದನ್ನ ನೋಡಿ ಜನ ಹೌಹಾರ್ಬಿಟ್ಟಿದ್ದಾರೆ. ಎಲೆಕ್ಟ್ರಾನಿಕ್ ಸಿಟಿಯ ಫಸ್ಟ್ ಫೇಸ್ ಟೋಲ್ ಪ್ಲಾಜಾ ಬಳಿ ಚಿರತೆ ಕಂಡಿದೆ. ಎಲೆಕ್ಟ್ರಾನಿಕ್ ಸಿಟಿ ಟೋಲ್ ಪ್ಲಾಜಾ ಬಳಿ ರಸ್ತೆ ದಾಟ್ತಾ ಇದ್ದಂತಹ ಸಂದರ್ಭದಲ್ಲಿ ಜನ ಚಿರತೆ ನೋಡಿ ಗಾಬರಿ ಆಗ್ಬಿಟ್ಟಿದ್ದಾರೆ. ಬೆಳಗ್ಗೆ ಮೂರು ಗಂಟೆ ಸಮಯದಲ್ಲಿ ಹೆದ್ದಾರಿಗೆ ಬಂದಿದೆ ಅಂತೆ ಚಿರತೆ. ಪನಕ್ India ಕಂಪನಿ ಭಾಗದಿಂದ ಎನ್ ಟಿ ಟಿ ಎಫ್ ground ಭಾಗಕ್ಕೆ ಚಿರತೆ ಹೋಗಿದೆ ಅನ್ನುವಂತಹ ಮಾಹಿತಿ ಲಭ್ಯ ಆಗ್ತಾ ಇದೆ. I T B T ಕಂಪನಿಗಳು ಇರುವಂತಹ ಎಲೆಕ್ಟ್ರಾನಿಕ್ ಸಿಟಿ ಇದು. ಕಳೆದ ವಾರ ಜಿಗಣಿ ಸುತ್ತಮುತ್ತ ಕಾಣಿಸಿಕೊಂಡಿತ್ತು ಈ ಚಿರತೆ. ಈಗ I T B T ಹೆದ್ದಾರಿಗೆ ಎಂಟ್ರಿಯನ್ನ ಕೊಟ್ಟಿದೆ. ಆತಂಕದಲ್ಲಿ ಇದ್ದಾರೆ ಈಗ I T B T ಜನರು. ಸಿಬ್ಬಂದಿಗಳೀಗ ಭಯಭೀತರಾಗಿದ್ದಾರೆ. ಹೇಗೆ ಕೆಲಸ ಮಾಡೋದು ಏನು ಅಂತ ಪರಿತಪಿಸ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಎಲೆಕ್ಟ್ರಾನಿಕ್ ಸಿಟಿ ಮಂದಿ, ಅದರಲ್ಲೂ ಮುಖ್ಯವಾಗಿ ಲಕ್ಷಾಂತರ ಕಾರ್ಮಿಕರು ಕೆಲಸ ಮಾಡುವಂತಹ I T B T hub ಇದು. ಈಗಾಗಲೇ ಸ್ಥಳಕ್ಕೆ ಭೇಟಿಯನ್ನ ನೀಡಿದ್ದಾರೆ ಅರಣ್ಯ ಇಲಾಖೆ ಹಾಗೆ ಪೊಲೀಸರು. ಚಿರತೆ ಯಾವಾಗ ಸರಿ ಆಗುತ್ತೆ ಏನು ನೋಡ್ಬೇಕಾಗುತ್ತೆ. ಬೆಂಗಳೂರಿನಲ್ಲಿ ಇತ್ತೀಚೆಗೆ ಸ್ವಲ್ಪ ಚಿರತೆ ಹಾವಳಿ ಕಡಿಮೆ ಆಗಿತ್ತು, ಈಗ ನೋಡಿದ್ರೆ ಮತ್ತೆ ಸ್ಟಾರ್ಟ್ ಆಗಿದೆ. ಇವತ್ತು ಬೆಳಗಿನ ಜಾವ ಪುರವರ ಹೋಬಳಿ ದೊಡ್ಡ ಹೊಸಹಳ್ಳಿ ಗ್ರಾಮದಲ್ಲೂ ಕೂಡ ಚಿರತೆ ದಾಳಿಯನ್ನ ನಡೆಸಿ ಮೂವತ್ತೆರಡು ಕುರಿಗಳನ್ನ ಕೊಂದು ಹಾಕಿದೆ. ಕುರಿಗಾಯಿ ಮಲ್ಲಣ್ಣ ಅನ್ನುವಂಥವರ ಕುರಿ ರೊಪ್ಪಕ್ಕೆ ಅಳವಡಿಸಿದಂತಹ ಮೆಸ್ ಕಿತ್ತು ಹಾಕಿ ಒಳಗೆ ನುಗ್ಗಿ ಮೂವತ್ತೆರಡು ಕುರಿಗಳನ್ನ ಕೊಂದು ತಿಂದಿದೆ. ಆ ಘಟನೆ ಮಾಸುವ ಮುನ್ನವೇ ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ, ಅಂದ್ರೆ ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ ಚಿರತೆ ಕಾಣಿಸ್ಕೊಂಡಿರುವಂತದ್ದು.
ಆಟೋ ಒಂದು ಬಂತು ಅಲ್ಲಿ.
ಆಟೋ ಬರಲಿಲ್ಲ ಅಂದರೆ ಹೊರ್ಟು ಹೋಗ, ಹಂಗೆ ಸ್ವಲ್ಪ ಹೋಗ್ಬಿಡೋದು.
ಆಟೋ ಬಂತು ನೋಡು ಅದಕ್ಕೆ.
ಜಸ್ಟ್ ಮಿಸ್ ಆಗಿದ್ರೆ ಟಿಪ್ಪರ್ ಹೊಡ್ಕೊಂಡ್ಬಿಡೋದು ಅದು.
ಹ್ಞೂ, ಟಿಪ್ಪರ್ ನೋಡು ಗಾಡಿ.
ಸ್ವಲ್ಪ ಲೇಟ್ ಆಗಿದ್ರೆ.
మనం ఆ టిప్పరోని చూస్తున్నాం కానీ అది ఫస్ట్ చూడలేదని.
ఆ స్పాట్ మనకు తెలియదు కదన్నా. ఇప్పుడు చూడు ఎక్కలేక ఎక్కుతుంది దాన్ని, ఎక్కలేక ఎక్కుతుంది.
ಬಿತ್ತು ಬಿತ್ತು, ತಿರ್ಗಾ ಎತ್ತು.
ఆ? ಇಲ್ಲ, ಕೆಳಗಡೆನೆ ಐತೆ ಅದು.
ಬಿತ್ತು. ಇಲ್ಲ, ಬಿತ್ತು ಮತ್ತು ಹತ್ತು.
ಮತ್ತೆ ಹತ್ತುತ್ತ, ಮತ್ತೆ ಹತ್ತುತ್ತ
ಮತ್ತೆ.
ఆ, ಅದು.
ಮಲ್ಲ.
ಇದೆ. ಹಾಂ ಹಾಂ, ಓಕೆ ಸರ್, ಓಕೆ. ನಾನು ನಿಮ್ಗೆ ಇನ್ಫಾರ್ಮೇಷನ್ ಇರಲಿ ಅಂತ ಕೇಳ್ತಾ ಇದ್ದೀನಿ ಸರ್. Okay sir, okay.
ಈ ಕಡೆ ನಡ್ಕೊಂಡ್ ಬರ್ತಾ ಇದೆ ನೋಡಿ ಅಲ್ಲಿ.
ఉమ్.
ಹ್ಞೂ, ರಿಟರ್ನ್ ಬರ್ತದೆ.
ఇక్కడ ఆటో వరకు చూసి మళ్ళీ రిటర్న్ అయింది అది.
ಬಂದು ಮತ್ತೆ ವಾಪಸ್ ಅದು ಆಟೋ ಬಂತಂದ್ರೆ
ఆ.
ಪನಕ್ ಪನಕ್ ಕಡೆ ಬರ್ತದೆ. ಅದು ಆಟೋ ಒಂದು ಬಂತು ಅಲ್ಲಿ.
ಆಟೋ ಬರಲಿಲ್ಲ ಅಂದ್ರೆ ಹೊರ್ಟು ಹೋಗಿ ಹಂಗೆ ಸ್ವಲ್ಪ ಹೋಗ್ಬಿಡೋದು.
ಆಟೋ ಬಂತು ನೋಡು ಅದಕ್ಕೆ.
ಜಸ್ಟ್ ಮಿಸ್ ಆಗಿದ್ರೆ ಟಿಪ್ಪರ್ ಹೊಡ್ಕೊಂಡ್ಬಿಡೋದು ಅದು.
ಹ್ಞೂ, ಟಿಪ್ಪರ್ ನೋಡು ಗಾಡಿ.
ಸ್ವಲ್ಪ ಲೇಟ್ ಆಗಿದ್ರೆ.
మనం ఆ టిప్పర్ చూస్తున్నాం కానీ అది ఫస్ట్ చూడలేదని.
ఆ స్పాట్ మనకు తెలియదు కదన్నా.
ఉమ్.
ఇప్పుడు చూడు ఎక్కలేక ఎక్కుతుంది చూడు దాన్ని, ఎక్కలేక ఎక్కుతుంది.
ಬಿತ್ತು ಬಿತ್ತು ತಿರ್ಗಾ ಎತ್ತು.
ఆ? ಇಲ್ಲ ಕೆಳಗಡೆನೇ ಐತೆ ಅದು.
ಬಿತ್ತು. ಇಲ್ಲ, ಬಿತ್ತು ಮತ್ತು ಹತ್ತೋಯ್ತು.
ಮತ್ತೆ ಹತ್ತುತ್ತ, ಮತ್ತೆ ಹತ್ತುತ್ತಂತ.
ಮತ್ತೆ.
ಹೋಯ್ತು.
ఆ, ಅದು.
ಮಲ್ಲ.
ಇಲ್ಲಿ.